ಏ ಇರಮ್ಮ,
ಇರು ಮಗಳೇ, ಟಿವಿ ಬೇಡ, ಇರು ಮಗಳೇ.
ಏಯ್ ಎಲ್ಲ ಕಡೆ ಇರ್ತವೆ. ಸರ್ ನಮಸ್ತೆ. ಹಾಂ, ತಮ್ಮ ಪರಿಚಯ ಮಾಡಿಕೊಡಿ ಸರ್, ತಮ್ಮ ಹೆಸರು?
ನನ್ನ ಹೆಸರು ಚೇತನ್ ಅಂತ, ಒಂದು ಕನಕಪುರ ತಾಲೂಕು, ಹುಣಸನಹಳ್ಳಿ ಪೋಸ್ಟು,
ಹಾಂ, ರಾಮನಗರ ಜಿಲ್ಲೆ,
ಬೆಂಗಳೂರು ದಕ್ಷಿಣ ಜಿಲ್ಲೆ ಇದು ಅಪ್ಡೇಟೆಡ್.
ಬೆಂಗಳೂರು ದಕ್ಷಿಣ ಜಿಲ್ಲೆ. ಹಾಂ ಸರ್, ಎಲ್ಲ Hallikar ಹಸುಗಳು.
ಎಲ್ಲ ಹಳೆ ತಳಿಗಳೇ, ನಾಟಿ ಹಸುಗಳು.
ಹಾಂ ಹಾಂ
ಮೊದಲೆಲ್ಲ ಹಿರೀಕರು ಸಾಕ್ತಾಯಿದ್ರು. ಆವಾಗ Hallikar ಯಾವುದು, ಅಮೃತ್ ಮಹಲ್ ಯಾವುದು ಅನ್ನೋದಕ್ಕಿಂತ ದೇಶಿ ಹಸುಗಳು ಸಾಕ್ತಾಯಿದ್ರು ಅಷ್ಟೇ.
ಹೌದು.
ಅದರಲ್ಲಿ ಡಿಫ್ರೆನ್ಷಿಯೇಷನ್ ಏನು ಮಾಡ್ತಿರಲಿಲ್ಲ.
ಹಾಂ
ಒಟ್ಟಾರೆ ಉಳುಮೆಗೆ, ಹಾಲು ಉತ್ಪನ್ನಕ್ಕೆ, ಸಾವಯವ ಗೊಬ್ಬರಕ್ಕೆ, ಗಂಜಲಕ್ಕೆ, ತುಪ್ಪ, ಇದಕ್ಕೆಲ್ಲ ಬಳಸುವಂಥ ಒಂದು ಶ್ರೇಷ್ಠವಾದಂಥ ಒಂದು ಪ್ರಕೃತಿ ಮನುಷ್ಯನಿಗೆ ಕೊಟ್ಟಿದ್ದಾನೆ ಅಂದರೆ ಇದೆ ಜೀವಿ ಯಾವುದು, ಗೋಮಾತೆ. ಈಗೇನು ಮಾಡ್ತಿದ್ದಾರೆ ಅಂದರೆ ಮಣ್ಣನ್ನು ಪೂಜೆ ಮಾಡಬೇಕು, ಮರನ ಪೂಜೆ ಮಾಡಬೇಕು, ಗಾಳಿನ ಶುದ್ಧವಾಗಿ ಇಟ್ಕೋಬೇಕು, ಗಾಳಿನ ಪೂಜೆ ಮಾಡಬೇಕು, ನೀರನ್ನು ಶುದ್ಧವಾಗಿ ಇಟ್ಕೋಬೇಕು, ನೀರನ್ನು ಪೂಜೆ ಮಾಡಬೇಕು, ಅಗ್ನಿನ ಪೂಜೆ ಮಾಡಬೇಕು, ಭೂಮಿ ಆಕಾಶಗಳನ್ನ ಪೂಜೆ ಮಾಡಬೇಕು ಅಲ್ವರಾ?
ಹೌದು.
ಸೊ ಪಂಚಭೂತಗಳೇನಿದಾವೆ ಮೇಯ್ನ್ ಅವನ್ನ ನಾವು ಪೂಜೆ ಮಾಡಬೇಕು. ಇವತ್ತು ಮಣ್ಣನ್ನು ಪೂಜೆ ಮಾಡ್ತಾ ಇಲ್ಲ ಯಾರೂ ಕೂಡ. ನೀವು ನೋಡ್ತಿದ್ದೀರಾ ಎಲ್ಲ ಎಲ್ಲ ಕಡೆ ಬಾಟಲ್ಸು, ಪ್ಲಾಸ್ಟಿಕ್ ಬಾಟಲ್ಸ್ಗಳು, ಬಾರ್ ಬಾಟ್ಲು, ಬೀರ್ ಬಾಟ್ಲುಗಳೇ ಜಾಸ್ತಿ ಬಿಸಾಕ್ತಿದ್ದಾರೆ ಎಲ್ಲ ಕಡೆ.
ಹ್ಞೂ ಹೌದು
ಅಲ್ಲಿ ಕಾಡು ಪ್ರಾಣಿಗಳು, ಹಸುಗಳು ಎಲ್ಲ ಬಂದು ಆ ಒಡೆದಿರೋಂಥ ಗ್ಲಾಸ್ಗಳನ್ನ ತಿಂದು ನಾಲ್ಗೆ ಗಾಯ ಆಗೋದು, ಪ್ಲಾಸ್ಟಿಕ್ಕು ಎಸ್ ಇಲ್ಲಂದ್ರಲ್ಲಿ ಎಸೆಯೋದು.
ಹ್ಞೂ ಹೌದು
ಈಗ ಈ ಬ ಇದಕ್ಕೆ ಹೋಗ್ತಾರೆ ವೆಕೇಷನಲ್ಲಿ, ಲಾಂಗ್ ಡ್ರೈವ್ ಹೋಗೋದು, ಪ್ಲಾಸ್ಟಿಕ್ ಬಾಟ್ಲುಗಳು ಕುಡಿಯೋದು, ಅಲ್ಲೇ ಬಿಸಾಕೋದು, ಬೇಜವಾಬ್ದಾರಿತನ ಅಲ್ವಾ?
ಹೌದು.
ನಾವು ಹುಟ್ಟಿದ ಮೇಲೆ ಮಣ್ಣು ನಮಗೆ ತುಂಬ ಶ್ರೇಷ್ಠವಾಗಿರಬೇಕು, ಗಾಳಿ ಶುದ್ಧವಾಗಿರಬೇಕು. ಅದನ್ನೆಲ್ಲ ಮುಂದಿನ ಪೀಳಿಗೆಗೆ ಕಾಪಾಡ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಸೃಷ್ಟಿ ಏನು ಕೊಟ್ಟಿದೆ ಅದನ್ನು ಸಂರಕ್ಷಣೆ ಮಾಡ್ಕೊಂಡು ಹೋದ್ರೆ ಸಾಕಾಗಿದೆ, ಗಳಿಸೋದೇನು ಬೇಕಾಗಿಲ್ಲ. ಅದನ್ನ ಉಳಿಸ್ಕೊಂಡ್ರೆ ಗಳಿಸ್ದಂಗೆ ನಮಗೆ.
ಹ್ಞೂ
ಪ್ರಕೃತಿ ಏನು ಚೇಂಜಸ್ ಕೇಳಲ್ಲ, ಇವಾಗಲೇ ಚೇಂಜಸ್ ಮಾಡಿಬಿಟ್ಟಿದ್ದಾರೆ ಜನ. ಪ್ರಕೃತಿ ಮೇಲೆ ತುಂಬ ಇಂಪ್ಯಾಕ್ಟ್ ಆಗೈತೆ. ಈ ಈ ಡೈವರ್ಸಿಟಿ ಸೈಕಲ್ನಲ್ಲಿ ಈ ಗೋಮಾತೆನೂ ಕೂಡ ತುಂಬ ಇಂಪಾರ್ಟೆಂಟು.
ಹ್ಞೂ
ನಾನಾಗಲೇ ಹೇಳಿದ್ನಲ್ಲ, ಉಳುಮೆಗೆ, ಸಾವಯವ ಗೊಬ್ಬರಕ್ಕೆ, ಡೈವರ್ಸಿಟಿ ಸೈಕಲಲ್ಲಿ ತುಂಬ ಮಹತ್ವ ಸ್ಥಾನ ಇದಕ್ಕೆ, ಗೋಮಾತೆಗೆ. ಯಾರು ಕೂಡ ಅದನ್ನು ಯೋಚನೆ ಮಾಡ್ತಾಯಿಲ್ಲ. ಮರ ಪೂಜೆ ಮಾಡಬೇಕು, ಮರನ ಎಲ್ಲಂದ್ರಲ್ಲಿ ಕತ್ತರಿಸ್ತಾರೆ, ಗಿಡನ ಎಲ್ಲಂದ್ರಲ್ಲಿ ಕತ್ತರಿಸ್ತಾರೆ, ಹೆಂಗೆ ಬೇಕಂಗೆ ಕತ್ತರಿಸಾಕ್ತಾರೆ.
ಹೌದು.
ನಗರೀಕರಣ, ಎಲ್ಲ ನಗರೀಕರಣದ ವ್ಯಾಮೋಹದಿಂದ ಪ್ರಕೃತಿ ಮೇಲೆ ಮಾರಕವಾಗಿ ದಾಳಿಯಾಗಿ ಇನ್ನೊಂದು ಹತ್ತು ಹತ್ತು ವರ್ಷಗಳಲ್ಲಿ ಎಪ್ಪತ್ತು ಪರ್ಸೆಂಟು ನಾಟಿ ಹಸುಗಳು ಖಾಲಿ ಆಗ್ತವೆ ಅನ್ನೋದ್ರಲ್ಲಿ ಸಂಶಯನೇ ಇಲ್ಲ.
ಹ್ಞೂ ಹ್ಞೂ
ಯಾಕಂದರೆ ತುಮಕೂರಿನಲ್ಲಿ ನಮ್ಮ ಸ್ನೇಹಿತರು ಡಾಕ್ಟರ್ ದರ್ಶನ್ ವೆಟರ್ನರಿ ಅವರ ಸರ್ವೆ ಪ್ರಕಾರ ಲಾಸ್ಟ್ ಟೈಮು ಐದು ವರ್ಷದಲ್ಲಿ ಹಸುಗಳ ಸಂಖ್ಯೆ ಲೆಕ್ಕ ಹಾಕ್ದಾಗ Fifty percent of the Hallikar ಇಲ್ವಂತೆ ಕೌಂಟಿಂಗಲ್ಲಿ ಅವ್ರು ಹೇಳಿದ್ದು, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹ್ಞೂ
ಫಿಫ್ಟಿ ಪರ್ಸೆಂಟ್ ಐದು ವರ್ಷದಲ್ಲಿ ಫಿಫ್ಟಿ ಪರ್ಸೆಂಟ್ ಖಾಲಿಯಾಗಿದೆ ಅಂತ ಹೇಳ್ತಿದ್ದಾರೆ.
ಹಾಂ
ಇನ್ನು ಐದು ವರ್ಷ ಹೋದರೆ ಕಾಣಿಸ್ತವೆ ಇಲ್ವೋ ಅಂತ ನಮಗೂ ಗೊತ್ತಿಲ್ಲ, ಆಯಿತಾ? ಸೊ ತುಂಬ ಏನು ಹೇಳ್ತಾರೆ, ಥ್ರೆಟ್ ಆಫ್ ಎಕ್ಸ್ಟಿಂಕ್ಟ್ ಅಂತ ಹೇಳ್ತಾರೆ.
ಹ್ಞೂ
ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ನಾಟಿ ಹಸುಗಳನ್ನ,
ಎಂಡೇಂಜರ್ಡ್ ಸ್ಪೀಸೀಸ್. ಹಾಂ
ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ನಾಟಿ ಹಸುಗಳನ್ನ ಚಾಲೆಂಜಿಂಗ್ ಇದೆ ಸಾಕೋದು, ನಾನು ಒಪ್ಕೋತೀನಿ. ಬಟ್ ಆದರೂ ಕೂಡ ಅಟ್ಲೀಸ್ಟ್ ಕೈಲಾದಷ್ಟು ಕೂಡ ನೋಡಿ ಮಾಡಿದ್ರೆ, ಅವು ಉಳ್ಕೊಂಡ್ರೆ ನಮಗೆ ದೇಶ ಚೆನ್ನಾಗಿರ್ತದೆ. ಅವೇನಾರ ಇಲ್ಲ ಅಂದರೆ ದೇಶ ಮುಂದಕ್ಕೆ ಏನಾಯ್ತದೋ ಅಂತಲೇ ನಾನು ಊಹೆನೂ ಮಾಡೋಕ್ಕಾಗಲ್ತು. ಭಯಾನಕ ರೋಗಗಳೇ ಗ್ಯಾರಂಟಿ ಸ್ಥಿತಿಗತಿಗಳಲ್ಲಿ. ಸಗಣಿಗಂಜಲ ವಾಸನೆ ಇಲ್ಲ ಅಂದರೆ ದೇ ದೇಶ ಮತ್ತು ದೇಹ ಎರಡು ರೋಗದ ಗೂಡಾಗೋದ್ರಲ್ಲಿ ಅನುಮಾನನೇ ಇಲ್ಲ. ಎಲ್ಲ ನಾಟಿ ಹಸುಗಳು ಹಾಲು ಆವಾಗ ಕುಡಿಯೋರು, ಇವಾಗ ನಾಟಿ ಹಸುವಿನ ಹಾಲು ಅಂದ್ರೇ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ
ಎಲ್ಲ ಎಚ್ ಎಫ್ ಜೆರ್ಸಿ, ಈಗ ಅದು ಎ ಒನ್ ಮಿಲ್ಕ್ ಅಂತ ಡಿಫ್ರೆನ್ಷಿಯೇಷನ್ ಮಾಡಿದ್ದಾರೆ. ಈ ನಾಟಿ ಹಸುಗಳದ್ದು ಎ ಟು ಮಿಲ್ಕ್ ಅಂತ ಮಾಡಿದ್ದಾರೆ. ಅದೆಲ್ಲ ಆರ್ಟಿಫಿಷಿಯಲ್ ಹಾರ್ಮೋನ್ ಇಂಜೆಕ್ಷನ್ ಯಾವುದು ಅದು ಎಚ್ ಎಫ್ದು ಜೆರ್ಸಿದು, ಅದರಿಂದ ಬರ್ತಕ್ಕಂಥ ಹಾಲುಗಳದು ಉತ್ಪನ್ನಗಳು.
ಹ್ಞೂ
ಅದರ ಹಾಲಿನ ಉತ್ಪನ್ನಗಳಿಗೂ ಇದರ ಹಾಲಿನ ಉತ್ಪನ್ನಗಳಿಗೂ ಭಾರಿ ಡಿಫ್ರೆನ್ಷಿಯೇಷನ್ ಬರ್ತದೆ.
ಹೌದು.
ಇದರ ಹಾಲಿನ ಉತ್ಪನ್ನಗಳು ಮೂಳೆ ಗಟ್ಟಿ ಮಾಡುತ್ತೆ, ಶುಗರ್ನ ತೆಗೀತದೆ, ಕ್ಯಾನ್ಸರ್ ಸೆಲ್ನ ಬರ್ನ್ ಮಾಡ್ತದೆ ನಾಟಿ ಹಸುಗಳದ್ದು, ಹಳ್ಳಿಕಾರ ಅಮೃತಮಹಲ್ ಹಾಲುಗಳು.
ಹ್ಞೂ ಹ್ಞೂ ಹೌದು.
ಸೊ ಈ ಥರ ಇದೆ, ತುಂಬ ಇಂಪಾರ್ಟೆಂಟ್ ಇದು. ನಮಗೆ ನೈಸರ್ಗಿಕ ಕೃಷಿಗೆ ಗೋಮಾತೆ ತುಂಬ ಭಾರಿ ಪ್ರಾಮುಖ್ಯತೆ ವಹಿಸ್ತದೆ. ಉಳುಮೆ ಮಾಡಬೇಕಾದ್ರೆ ಮೊದಲೆಲ್ಲ ಕೂರ್ಗೆ ಕುಂಟೆಗೆಲ್ಲ ಹಸುಗಳು ಕಟ್ಕೊಳ್ಳೋರು, ಈಗ ಟ್ರ್ಯಾಕ್ಟರ್ ಬಂದ್ಬಿಟ್ಟಿದೆ.
ಹ್ಞೂ
ಟ್ರ್ಯಾಕ್ಟರ್ ಕೂರ್ಗೆ ಹೊಡಿತಾರೆ. ಅದು ಹೊಡೆದಾಗ ಏನಾಗುತ್ತೆ ಗೊತ್ತಾ, ಮಣ್ಣಲ್ಲಿ ಜೈವಿಕಗಳಿರ್ತವೆ, ಟೈರು ಹೆವಿ ಟೈರು ಸೈಜ್ ಇರ್ತದೆ, ಟೈರು ಟನ್ ಗಟ್ಟಲೆ ಭಾರ ಬರ್ತದೆ ಟ್ರ್ಯಾಕ್ಟ್ರು.
ಹ್ಞೂ ಹೌದು.
ಆವಾಗ ಜೈವಿಕಗಳೆಲ್ಲ ಸತ್ತೋಗ್ತವೆ.
ಹ್ಞೂ
ಜೈವಿಕಗಳು ಮಣ್ಣಲ್ಲಿರೋದು ಸತ್ತೋದಾಗ ಮಣ್ಣಲ್ಲಿರ್ತಕ್ಕಂಥ ಫರ್ಟೈಲಿಟಿ ಕಳ್ಕೊಳುತ್ತೆ. ಆವಾಗ ಬೆಳೆನೂ ಬೆಳೀಕಾಗಲ್ಲ. ಆವಾಗ ಏನು ಮಾಡ್ತಾನೆ, ಅಮೋನಿಯಂ ಫಾಸ್ಫೇಟ್ ಮರೆ ಹೋಯ್ತಾನೆ. Di ammonium phosphate D A P ಯೂರಿಯಾಗಳನ್ನ ಸರ್ಕಾರ ಕೊಡೋದನ್ನ ಎತ್ಕೊಂಡು ಬಂದು ಎರ್ಚ್ಕೋತಾರೆ. ಮನೇಲಿ ಹತ್ತು ನಾಟಿ ಹಸು ಎತ್ಕೊಂಡ್ರೆ ಐದು ಲೋಡ್ ಕೊಟ್ಟಿಗೆ ಗೊಬ್ಬರ ಸಿಗ್ತದೆ ನಮಗೆ ವರ್ಷಕ್ಕೆ. ಐದು ಟ್ರ್ಯಾಕ್ಟರ್ ಕೊಟ್ಟಿಗೆ ಗೊಬ್ಬರನ ಎರಡು ಎಕರೆಗೆ ಹಾಕ್ಬಿಟ್ರೆ ಸಮೃದ್ಧಿಯಾಗಿ ಬೆಳೆ ಬರ್ತದೆ, ಫಸ್ಟ್ ಕ್ಲಾಸಾಗಿ ಬೆಳಿಬೋದು. ಬೆಳೆದಿರ್ತಕ್ಕಂಥ ಬೆಳೆ ಅಷ್ಟು ಶಕ್ತಿದಾಯಕವಾಗಿರ್ತದೆ, ಆರೋಗ್ಯದಾಯಕವಾಗಿರ್ತದೆ. ಸೊ ಈ ಥರ ನಾವು ಯೋಚನೆ ಮಾಡಬೇಕು. ಆಗಲೇ ಹೇಳಿದ್ನಲ್ಲ, ಮಣ್ಣ ಮೇಲೆ ರಾಸಾಯನಿಕಗಳನ್ನ ಪ್ರಯೋಗ ಮಾಡೋದು, ಯಾವುದು ಕೆಮಿಕಲ್ ಫರ್ಟಿಲೈಸರ್ಸು, ಅಮೋನಿಯಂ ಫಾಸ್ಫೇಟ್ ಎಲ್ಲ ಪ್ರಯೋಗ ಮಾಡೋದು, ಪೆಸ್ಟಿಸೈಡ್ಸ್ಗಳನ್ನ ಹಾಕೋದು, ಕಳೆನಾಶಕಗಳನ್ನ ಹಾಕೋದು, ಈ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ.
ಹ್ಞೂ
ಯಾರು ಕೂಡ ಈಗ ಮಣ್ಣನ್ನು ಪೂಜೆ ಮಾಡೋದಾಗ್ಲಿ ಗಾಳಿ ಪೂಜೆ ಮಾಡೋಕ್ಕಾಗಲಿ ಇಷ್ಟಪಡಲ್ರು.
ಹ್ಞೂ
ಎಲ್ಲ ಅದನ್ನು ಹಾಳು ಮಾಡಿ ಅಣ್ಣೆ ಕಲಿಕವ್ರೆ ಅಷ್ಟೇ ಹೊರತು ಅದನ್ನು ಉಳಿಸ್ಕೋಬೇಕು ಅಂತ ಏನು ಏನು ಯೋಚನೆನೇ ಇಲ್ಲ ಅಲ್ವ್ರಾ?
ಹೌದು.
ಒಂದು ಪ್ಲಾಸ್ಟಿಕ್ ಪೇಪರು ಬಿದ್ದಿದ್ರೆ ಎತ್ತಾಕಲ್ರು, ಅದು ಹಂಗೆ ಹಸುಗಳು ಬಾಯಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಹಸುಗಳಿಗೆ ಹೋದಾಗ ಏನಾಗುತ್ತೆ, ಅದು ಡೈಜೆಷನ್ ಆಗಲ್ಲ, ಹೊಟ್ಟೆ ಕಟ್ಕೊಳ್ಳುತ್ತೆ, ಆ ಥರ ಎಲ್ಲ ಆಯ್ತದೆ.
ಹ್ಞೂ
ಸೊ ಅದ್ರ ಜೊತೆಗೆ ನಾವು ಪ್ರಕೃತಿನ ಶುದ್ಧವಾಗಿ ಇಟ್ಕೋಬೇಕು ಅಂದರೆ ಇವೆಲ್ಲ ಮಾಡ್ಬೇಕು ನಾವು. ಅವು ಪ್ರಾಣಿಗಳು ಚೆನ್ನಾಗಿರ್ಬೇಕು ಅಂದರೆ ಇದನ್ನೆಲ್ಲ ಮಾಡ್ಬೇಕು ನಾವು. ಪ್ರಕೃತಿನ ಶುದ್ಧವಾಗಿ ಇಟ್ಕೋಬೇಕು ನಾವು ಫಸ್ಟು, ಅಲ್ವಾ? ಆವಾಗ ಕಾಡು ಪ್ರಾಣಿಗಳಾಗಲಿ, ಕಾಡು ಪ್ರಾಣಿನೂ ಮೂಕ್ ಜೀವನೇ ಅಲ್ವಾ, ಅದೂ ಅದು ನಮ್ಮಂಗೆ ಜೀವ, ಅದಕ್ಕೂ ಬದುಕೋಕೆ ಹಕ್ಕಿದೆ ಅಲ್ವಾ?
ಹ್ಞೂ
ಸೊ ಇವಾಗ ಒಂದು ಜಿಂಕೆ ಬಂತು, ಕಾಡು ಸೈಡಲ್ಲಿ ಫಾರೆಸ್ಟ್ ಏರಿಯಾದಲ್ಲಿ ವೊಕೇಶನ್ಸಲ್ಲಿ ಹೋದವರು ಪ್ಲಾಸ್ಟಿಕ್ ಬಿಸಾಕಿದ್ರೆ ಅದನ್ನ ಎತ್ಕೊಂಡು ತಿಂತಾ ಇರ್ತದೆ, ಅದು ಉಳಿತಿದೆ. ಅದು ಪ್ಲಾಸ್ಟಿಕ್ ತಿಂದರೆ ಉಳಿಯಲ್ಲ, ಅದು ಬದುಕಲ್ಲ ಅದು. ಪ್ಲಾಸ್ಟಿಕ್ನ ಆದಷ್ಟು ಕಂಟ್ರೋಲ್ ಮಾಡ್ಬೇಕು ನಾವು. ಎಲ್ಲ ಬಯೋಡಿಗ್ರೇಡಬಲ್ ಬ್ಯಾಗ್ಸ್ ಬಂದಿದೆ, ಕಾಟನ್ ಬ್ಯಾಗ್ಸ್ ಬಂದಿದೆ, ಅದನ್ನು ಯೂಸ್ ಮಾಡಬೇಕು. ಪೇಪರ್ಸ್ನ ಅವಾಯ್ಡ್ ಮಾಡಬೇಕು. ಅದು ಎಲ್ಲರಲ್ಲೂ ಕೂಡ Awareness ಕ್ರಿಯೇಟ್ ಆಗಬೇಕು. ಎನ್ವೈರ್ನಮೆಂಟಲ್ ಫ್ರೆಂಡ್ಲಿ, ಎಕೋ ಫ್ರೆಂಡ್ಲಿ ಏನು ನಾವು ಬಿಲ್ಡ್ ಮಾಡ್ಕೋತೀವಿ ಸುತ್ತ ವಾತಾವರಣನ, ಆವತ್ತು ಸಕ್ಸಸ್ ಆಗ್ತೀವಿ. ಇರೋದನ್ನೆಲ್ಲ ಹಾಳು ಮಾಡ್ಕೋಬೇಕು ಅನ್ನೋ ಯೋಚನೆ ಏನಾರು ಇದ್ದರೆ ಹಿಂಗೆ ಮುಂದುವರಿಬೇಕು. ಇಲ್ಲ ಉಳಿಸ್ಕೋತೀನಿ ಅಂದರೆ ಸ್ವಲ್ಪ ಏನಾದ್ರು Awareness ಕ್ರಿಯೇಟ್ ಮಾಡಿಕೊಂಡು ಮಣ್ಣಿಗೆ ನೀರಿಗೆ ಎಲ್ಲ ಪೂಜೆ ಮಾಡಿ ಅವನ್ನ ಶುದ್ಧವಾಗಿ ಇಟ್ಕೋಬೇಕು.